ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನಾವು ಬಯಲು ಪ್ರದೇಶ ಮತ್ತು ಹಳ್ಳಿಗಳ ಕಡೆ ಬೆಟ್ಟ ಗುಡ್ಡ ಮತ್ತು ಬಯಲಾಗಿರುವ ಹೊಲಗಳು, ಅಂದರೆ ಏನು ಆ ಜಾಗದಲ್ಲಿ ಬೆಳೆ ಹಿಡಿದಿರೋ ಜಾಗದಲ್ಲಿ ಈ ಸೊಪ್ಪಿನ ಗಿಡ ಬೆಳೆದಿರ್ತದೆ. ಅಂದರೆ ಇದು ಹೆಸರು ಬಂದು ದತ್ತೂರಿ ಗಿಡ ಅಂತ ಕರೀತಾರೆ, ದತ್ತೂರಿ ಮುಳ್ಳಿನ ಗಿಡ ಅಂತಾರೆ. ಇದು ಮೇಕೆ ಆಡು ಮುಟ್ಟೂ ತಿನ್ನುತ್ತೆ, ಸ್ವಲ್ಪ ತಿನ್ನುತ್ತೆ, ಜಾಸ್ತಿ ಹೊರಗೆ ತಿನ್ನಲ್ಲ. ಇದು ಅಷ್ಟೇ ಅಪಾಯಕರವಾದ ಗಿಡ ಮೂಲಿಕೆ ಅಂತಲೇ ಹೇಳ್ಬೋದು. ಇದರ ಉಪಯೋಗ ಮತ್ತು ಅಪಾಯಕರವಾದ ಅಂದರೆ, ಇದರ ಉಪಯೋಗ ಏನಂದರೆ ಸ್ನೇಹಿತರೆ, ಇದರಲ್ಲಿ ಮುಖ್ಯವಾಗಿ ಸೊಪ್ಪು ಇದೆಯಲ್ಲ, ಆ ಸೊಪ್ಪನ್ನು ನಾವು ಮನೆಗೆ ತೊಗೊಂಡೋಗ್ಬಿಟ್ಟು ಗಜ್ಜಿ ಅಥವಾ ತುರಿಕೆ, ಹುಳಿನ ಕಾಟ ಅಥವಾ ತುರಿಕೆ ಚರ್ಮ ರೋಗ ಏನಾದರೂ ಇದ್ದರೆ ಆ ಸೊಪ್ಪನ್ನು ಚೆನ್ನಾಗಿ ಅರೆದುಬಿಟ್ಟು ಅದನ್ನು ಲೇಪನ ಮಾಡ್ತಾ ಬಂದರೆ ಆ ತುರಿಕೆ ಕೂಡ ವಾಸಿಯಾಗುತ್ತಾ ಬರುತ್ತೆ, ಗಜ್ಜಿ ಕೂಡ ಮತ್ತು ಚರ್ಮ ರೋಗದ ಇದ್ರೂ ಕಮ್ಮಿ ಆಗ್ತಾ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಬೀಜ ತೋರಿಸ್ನಲ್ಲ, ಆ ಬೀಜನೂ ಕೂಡ ಬೀಜ ಒಣಗಿರೋ ಬೀಜ ತೊಗೊಂಬಂದು ನಿಂಬೆ ರಸದಲ್ಲಿ ಅರೆದುಬಿಟ್ಟು ನಾವು ತಲೆಗೆ ಹಚ್ಕೊಳೋದ್ರಿಂದ ತಲೆನೋವು ಮತ್ತು ತಲೆಯಲ್ಲಿರುವ ಒಟ್ಟು ಮತ್ತು ಕೂದಲು ಕೂಡ ಸಂಪೂರ್ಣವಾಗಿ ಬೆಳೀತದೆ. ತು ಕೂದಲು ಯಾರಿಗೆ ಕೂದಲು ತಲೆಯಲ್ಲಿ ಕೂದಲು ಬೆಳೀತಾ ಇಲ್ಲ ಅಂದರೆ ಕೂಡ ಕೂದಲು ಕೂಡ ಬೆಳೀತದೆ. ಮತ್ತು ಸ್ನೇಹಿತರೆ, ಈ ಸೊಪ್ಪಿನ ಗುಣಗಳನ್ನು ನಿಮಗೆ ನೋಡ್ತಾ ಬಂದೆ. ಇದು ಬೀಜ ಅಷ್ಟೇ ಅಪಾಯಕಾರಿ ಮತ್ತು ಡೇಂಜರ್ಸು, ಈ ಸ್ಕಿಲ್ಲರ್ಸ್. ಅದು ಒಂದು ಮನುಷ್ಯನ ಪ್ರಾಣವನ್ನು ಬೇಕಾದ್ರೆ ತೆಗಿತೈತೆ ಆ ಬೀಜ, ಭಾಳ ಅಪಾಯಕಾರಿ ಅದು ಭಾಳ. ಆದರೂ ನಮಗೆ ಆ ವಿಷಯ ಬೇಡ. ಮತ್ತು ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದರಲ್ಲೂ ಉಪಯೋಗಗಳನ್ನು ನೀವು ಆಯುರ್ವೇದ ಡಾಕ್ಟರ್ ಬಳಿ ಹೋಗಿ ತಜ್ಞರನ್ನು ಭೇಟಿಯಾಗಿ ಇದರ ಉಪಯೋಗ ಮತ್ತು ಇದರ ಔಷಧಿ ಬಗ್ಗೆ ಗುಣಗಳನ್ನು ತಿಳಿದುಕೊಂಡು ನೀವು ಮಾಡ್ಕೊಳ್ಳೋದು ಇನ್ನೂ ಉತ್ತಮ. ಅವ್ರು ಹೇಳಿರೋ ಮಾತಂತೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಒಳ್ಳೆಯದು ಮತ್ತು ಅಪಾಯಕಾರಿಯಾದದ್ದು. ಮತ್ತು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದರಲ್ಲಿ ಬುಡದ ಬೇರು ಇರುತ್ತೆ. ಆ ಬೇರು ನಾವೇನಾದರೂ ಮನೆಯಲ್ಲಿ ಚೇಳು ಅಥವಾ ಕಚ್ಚಿರೆ, ಚೇಳು ಕಚ್ಚಿರೆ ಆ ಬೇರನ್ನು ಕಿತ್ಕೊಂಡು ಆ ಚೆನ್ನಾಗಿ ಅರೆದುಬಿಟ್ಟು ಆ ಕಚ್ಚಿರೋ ಜಾಗಕ್ಕೆ ಹಚ್ಚಿಬಿಟ್ರೆ ಊತ ಕಮ್ಮಿ ಮತ್ತು ಉರಿ ಕಮ್ಮಿ ಆಗ್ತಾ ಬರುತ್ತೆ ಸ್ನೇಹಿತರೆ. ಇದರ ಉಪಯೋಗ ಮನೆಮದ್ದು, ತುಂಬ ಒಳ್ಳೆಯ ಆಯುರ್ವೇದ ಔಷಧಿ ಅಂತಲೇ ಹೇಳ್ಬೋದು. ಗಿಡಮೂಲಿಕೆಯಲ್ಲಿ ಸಿಗುವ ಔಷಧಿ ಇದು. ಎಲ್ಲ ಕಡೆ ಹಳ್ಳಿಗಳು ಬದುಗಳಲ್ಲಿ ದಾರಿಗಳಲ್ಲಿ ರೋಡ್ ಪಕ್ಕದಲ್ಲಿ ಬೆಳ್ಕೊಂಡಿರುತ್ತೆ. ಇದೇ ದತ್ತೂರಿ ಗಿಡ ತುಂಬ ಒಳ್ಳೆಯದು ಮತ್ತು ಅಷ್ಟೇ ಅಪಾಯಕಾರಿಯಾದದ್ದು ಇದು ದತ್ತೂರಿ ಗಿಡ. ನಿಮಗೇನಾದರೂ ಸ್ನೇಹಿತರೆ ಈ ಸೊಪ್ಪು ಕಂಡ್ರೆ ತುಂಬ ಉಪಯೋಗಗಳು ನಾವು ವೀಡಿಯೋ ಮಾಡಿ ತೋರಿಸಿದ್ದೀನಲ್ಲ, ಅದರ ಉಪಯೋಗಗಳನ್ನು ನೀವು ಪಡೆದುಕೊಳ್ಳಿ, ಸದುಪಯೋಗಗಳು ಪಡೆದುಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಇನ್ನು ಅತಿ ಹೆಚ್ಚಿನ ವೀಡಿಯೋಗಳಿಗೆ ಮಾಡೋಣ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕ್ ಬಟನನ್ನು ಒತ್ತಿರಿ ಸ್ನೇಹಿತರೆ.
ಅದೇನು ಹೇಳ್ತಾರಲ್ಲ, ಮನೆ ಮದ್ದು ಹಿತ್ಲಿಗೆ ಬರಲ್ಲ ಅಂತ, ಹಾಗೆ ಗಾದೆ ಮಾತು ಸುಳ್ಳಾಗಲ್ಲ. ನಮ್ಮ ಸುತ್ತಮುತ್ತಲೇ ಇರುತ್ತೆ, ಹಳ್ಳಿಗಳ ಸುತ್ತಮುತ್ತಲೇ ಇರುತ್ತೆ ಗಿಡಮೂಲಿಕೆ ಔಷಧಿಗಳು, ಆಯುರ್ವೇದ ಔಷಧಿಗಳು. ಅದು ಮಾಡಿಕೊಂಡ್ರೆ ತುಂಬ ಒಳ್ಳೆಯದೇ. ಅದು ಆಗಿದ್ದಿದೆ, ತುಂಬ ಕೆಲಸ ಪೂರ್ಣವಾಗಿರ್ತವೆ, ತುಂಬ ಆಗ್ತಾನೂ ಇದ್ದಾವೆ. ಈಗ ಆಯುರ್ವೇದ ಡಾಕ್ಟರ್ಸ್ ಅವೆಲ್ಲ ಹೇಳೋದು ಅದೇ ನಿಜ. ಅದು ಮನೆ ಮದ್ದು ಇವೆಲ್ಲ ಏನೇ ಥರ ಕೆಮಿಕಲ್ಸ್ ಇರಲ್ಲ, ಯಾವುದೂ ಇರಲ್ಲ. ನ್ಯಾಚುರಲ್ಸಿಂದ ಪ್ರಕೃತಿಯಲ್ಲಿ ಸಿಗುವ ಔಷಧಿ ಗುಣಗಳು. ಇವನು ಮಾಡ್ಕೊತಾ ಬನ್ನಿ ಸ್ನೇಹಿತರೆ. ಇನ್ನೂ ಅತಿ ಹೆಚ್ಚಾಗಿ ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡಿ ನಿಮಗೆ ತೋರಿಸ್ತಾ ಬರ್ತೀನಿ ಸ್ನೇಹಿತರೆ. ನೋಡಿ ಖುಷಿಪಡಿ ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಈ ಥರ ದಾರಿ ಪಕ್ಕದಲ್ಲಿ ಅವು ಕೂಡ ಬೆಳ್ಕೊಂಡಿರ್ತವೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಅತಿ ಒಳ್ಳೊಳ್ಳೆ ವಿಷಯ ವೀಡಿಯೋಗಳನ್ನು ನಿಮಗೆ ತೋರಿಸ್ತಾ ಬರ್ತೀನಿ. ಮತ್ತು ಇದರ ಈ ಗಿಡದ ಮೂಲಿಕೆಗಳನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಇನ್ನೂ ಅತಿ ಹೆಚ್ಚು ಹೆಚ್ಚಾಗಿ ವೀಡಿಯೋಗಳನ್ನು ನಿಮಗೆ ಗಿಡಮೂಲಿಕೆಗಳ ಔಷಧಿಗಳು ತೋರಿಸ್ಕೊಡ್ತೀನಿ. Thank you, thank you so much. Welcome.